ಧರ್ಮಸ್ಥಳಕ್ಕೆ ಹೋಗೋ ರೋಡಲ್ಲಿ ಕೊಟ್ಟಿಗೆಹಾರದಲ್ಲಿ ನಾವು ನೀರು ದೋಸೆ ತಿಂದ್ಕೊಂಡು ರಾಣಿಜರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ರಾಣಿಜರಿಗೆ ಹೋಗ್ತಾ ನೋಡಿ ಲೊಕೇಶನ್ ಈ ಥರ ಐತೆ, ರೋಡೆಲ್ಲ ಆಫ್ ರೋಡ್ ಫುಲ್ಲು. ನೋಡಿ ಇದೆ ಎಲ್ಲ ನೆಕ್ಸ್ಟ್ ಲೆವೆಲ್ ಆಫ್ ರೋಡು. ನೋಡಿ ಆಲ್ಮೋಸ್ಟ್ ರಾಣಿಜರಿ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ. ಇನ್ನೊಂದು 1.5 ಕಿಲೋಮೀಟ್ರ್ ಇದೆ. ನೋಡಿ ಗಾಡಿ ನೋಡಿ i20 ಹಿಂದೆಗಡೆ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ ಇನ್ನೊಂದು ಗ್ರೂಪು. ಹಾಯ್ ಬ್ರೋ, ಹೆಂಗಿತ್ತೆಲ್ಲ ಆಫ್ ರೋಡ್ ಹೆಂಗಿತ್ತು? ವಾ ಕ್ಯಾ ಬಾತ್ ಏ ಬ್ರೋ, ಹೆಂಗಿತ್ತು ಆಫ್ ರೋಡು? ನಮ್ಮ ಗಾಡಿ ಮಾತ್ರ ನೆಕ್ಸ್ಟ್ ಲೆವೆಲು ಬ್ರೋ. ಮಾತ್ರ ಇದು ಒಂದು ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಸಖತ್ತಾಗಿದೆ. ಒಳ್ಳೆ ಟ್ರೈಬರ್ ಗಾಡಿ. ನಾನು ರಿವ್ಯೂಸ್ ಕೊಡ್ತಾ ಇದ್ದೀನಿ ಟ್ರೈಬರ್ ಗಾಡಿಗೆ. ನಾವು ಹೈವೇಲಿ ಹೋಗ್ಬೇಕಾದ್ರೆ ಸ್ಪೀಡಾಗಿ ಓವರ್ಟೇಕ್ ಅಂತೂ ಮಾಡೋಕ್ಕಾಗಲ್ಲ, ಯಾಕಂದರೆ ಅಷ್ಟೊಂದು ದಮ್ಮಿಲ್ಲ. ಬಟ್ ಆಫ್ ರೋಡ್ ಮಾತ್ರ ಚಿಂದಿ ಮಾಡ್ಕೊಂಡು ಬಂದಿದ್ದೀವಿ. 7 ಸೀಟ್ರ್ ಗಾಡಿ, ಫುಲ್ 7 ಜನ ಬಂದಿದ್ದೀವಿ ನಮ್ಮ ಗಾಡೀಲಿ. ರಾಣಿಜರಿ ವ್ಯೂ ಪಾಯಿಂಟ್ ಇನ್ನೊಂದು 500 ಮೀಟ್ರ್ ಇದೆ. ನೋಡಿ ರೋಡಲ್ಲಿ ನಮ್ಮ ಗಾಡಿ ಕಾರ್ಗಳು ಮೂವ್ ಆಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಕೆಳಗಡೆ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ.
ಬ್ರೋ ಬರೀ ವಿಡಿಯೋ ಮಾಡ್ತಾ ಇದ್ದೀನಿ
ಒಬ್ಬ ಬೈಕ್ನವರೇ ಫುಲ್ ಹರಸಾಹಸ ಪಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ನೋಡಿ ನೋಡಿ.
ಬ್ರೋ. ಬ್ಯಾಗ್ ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ. ಸ್ಪ್ಲೆಂಡರ್ ಇದೆ, ಇದಕ್ಕಿನ್ನ ಆಫ್ ರೋಡ್ ಬೇಕಾಗುರು ಬ್ರೋ. 120 ಸ್ಪೀಡಲ್ಲಿ ಹೋಗ್ಬೇಕು. ಉಯ್ಯ, ಇಲ್ಲಿ ನೋಡ್ಗುರು ಇದು. ಅವ್ವ, ಓಡ್ರಿ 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 ಓಡ್ರಿ, ಮಳೆ ಬಂತು ಮಳೆ ಬಂತು, ಓಡ್ರಿ. ಪೂರ್ತಿ ವ್ಯೂ ಪಾಯಿಂಟ್ ಹತ್ರ ನಮ್ಮ ಕಾರ್ಗಳು ಬರಲಿಲ್ಲ. ಸೊ ಅಲ್ಲೇ ಒಂದು ಸ್ವಲ್ಪ ಕೆಳಗಡೆ ಪಾರ್ಕ್ ಮಾಡಿ ಬಂದಿದ್ವಿ. ಒಂದು 500 ಮೀಟ್ರ್ ಇದೆ. ಎಲ್ಲ ಬೈ ವಾಕ್ ಹೋಗ್ತಾ ಇದ್ದೀವಿ. ಬೈ ವಾಕಂತೂ ಈ ಪ್ರಕೃತಿ ಸೌಂದರ್ಯ ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ, ಸೂಪರ್. ಲೈಟಾಗಿ ಜಿನಿ ಜಿನಿ ಅಂತ ಮಳೆ ಬರ್ತಾ ಇದೆ. ಫ್ರೆಂಡ್ಸ್, ಇದೆ ನೋಡ್ರಿ ರಾಣಿಜರಿ ವ್ಯೂ ಪಾಯಿಂಟು. ಫೈನಲಿ ನಾವು ರೀಚ್ ಆಗಿದ್ದೀವಿ. ವಾವ್, ಸಖತ್ ಅದ್ಭುತವಾಗಿ ಕಾಣಿಸ್ತೈತೆ. ಫಾಗ್ ಲೈಟಾಗೆಲ್ಲ ಲೈಟಾಗಿ ಫಾಗ್ ಬರ್ತೈತೆ, ಹಂಗೆ ಲೈಟಾಗಿ ಮಳೆನೂ ಸಹ ಬರ್ತೈತೆ.
ಲೈಟಾಗಿ ಮಳೆ ಸ್ಟಾರ್ಟ್ ಆಯಿತು, ಹಂಗೆ ಜೋರಾಯಿತು ಅಂತ ಹೇಳ್ಬಿಟ್ಟು ನಮ್ಮ ಹುಡುಗರೆಲ್ಲ ಸೀದಾ ಪಾರ್ಕಿಂಗ್ ಲಾಟ್ ಹತ್ರ ಹೋದರು. ಸೊ ನಾವು ಗೊತ್ತಲ್ಲ, ಮಳೆ ಬಂದರೂ ಬರಲಿ ಅಂತೇಳಿ ಇಲ್ಲೇ ವೆಯ್ಟ್ ಮಾಡಿ. ಫಾಗ್ ಇವಾಗ ಕ್ಲಿಯರ್ ಆಗ್ತಾ ಇದೆ, ಮಳೆನೂ ಸ್ವಲ್ಪ ಸ್ವಲ್ಪ ಇವಾಗ ಬಿಡ್ತಾ ಇದೆ. ಇದೆಲ್ಲ ಫುಲ್ ಡೀಪ್ ಫಾಗ್ ಇರೋದ್ರಿಂದ ಕಾಣಿಸ್ತಾ ಇಲ್ಲ ಅಷ್ಟೇ.
ಹಾಗೆ ಒಂದು ಇರಲಿ ಅಂತ ಹೇಳ್ಬಿಟ್ಟು ಟೈಮ್ ಸ್ಲ್ಯಾಪ್ ವಿಡಿಯೋ ಮಾಡಿದೆ. ಫಾಗ್ ಮೂವಿಂಗ್ ಅಂತೂ ಸಖತ್ತಾಗಿ ಕಾಣಿಸ್ತಿದೆ.
ಫ್ರೆಂಡ್ಸ್, ಫೈನಲಿ ಮಳೆ ಬಿಡ್ತು, ಹಾಗೇನೆ ಫಾಗು ಸಹ ಕ್ಲಿಯರ್ ಆಯಿತು. ನೋಡಿ ಹೆಂಗಿದೆ Ranijhari view point. ಇಲ್ಲಿ ನೋಡಿ, ಈ ಕಡೆ ನೋಡಿ ಫುಲ್ಲು ಫಾಗು. ನಮ್ಮ ಹುಡುಗರೆಲ್ಲ ಮಳೆ ಬಂದಿದ್ದಕ್ಕೆಲ್ಲ ಎದ್ರುಕೊಂಡು ವಾಪಸ್ ಹೋದ್ರು, ಆದ್ರೂ ಬಿಡಲಿಲ್ಲ, ಕರ್ಕೊಂಬಂದು ಮತ್ತೆಲ್ಲ ಫೋಟೋ ಶೂಟ್ ಮಾಡಿಸ್ತಾ ಇದ್ದೀನಿ ನೋಡಿ ಹಂಗೆ.
ಫ್ರೆಂಡ್ಸ್, ಈ ಲೊಕೇಶನ್ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಅಲ್ಲಿ ಇಲ್ಲೆಲ್ಲ ನೋಡೇ ಇರ್ತೀರ, Ranijhari view point ಅಂತ. ಯಾರೆಲ್ಲ ಈ ಲೊಕೇಶನ್ಗೆ ವಿಸಿಟ್ ಮಾಡಿರ್ತೀರಾ, ಈ ಸೌಂದರ್ಯ, ಪ್ರಕೃತಿ ಸೌಂದರ್ಯ ಸವಿದಿರ್ತೀರ, ಎಲ್ಲ ಒಂದು ಕಾಮೆಂಟ್ ಹಾಕಿ. Okay friends, tata, bye.